ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮದುವೆ ಮನೆಯಲ್ಲಿ ಮದುವೆ ಗಂಡೆ ಕಾಣ್ತಾ ಇಲ್ಲ ಅನ್ನೋಂಗಾಗಿದೆ ಭಾರತ ದೇಶದ ಪರಿಸ್ಥಿತಿ. ಏನು ವಿಷಯ? ಇದ್ದಕ್ಕಿದ್ದ ಹಾಗೆ ವಿಲಕ್ಷಣ ರೀತಿಯಲ್ಲಿ ಚುನಾವಣಾ ಆಯೋಗದ ಆಯುಕ್ತರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಅರುಣ್ ಗೋಯಲ್ ಅಂತ ಅವರ ಹೆಸರು. ಮುಖ್ಯ ಚುನಾವಣಾ ಆಯುಕ್ತರ ಹೆಸರು ರಾಜೀವ್ ಕುಮಾರ್. ಇನ್ನು ಇಬ್ಬರು ಇರ್ತಾರಲ್ಲ, ಒಬ್ಬರು ಆಗಲೇ ರಿಟೈರ್ ಆದರು, ಒಬ್ಬರು ಉಳಿದಿದ್ರು, ಅವ್ರ ಹೆಸರು ಅರುಣ್ ಗೋಯಲ್. ಈ ಅರುಣ್ ಗೋಯಲ್ ಇದ್ದಕ್ಕಿದ್ದ ಹಾಗೆ ಶನಿವಾರ ದಿವಸ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ ಅಂತ ಗೆಜೆಟ್ ತಿಳಿಸ್ತಾ ಇದೆ. ಅವರೇನು ಪತ್ರಿಕಾಗೋಷ್ಠಿ ಮಾಡಿಲ್ಲ, ಎಲ್ಲಿಯೂ ಹೇಳಿಕೆಯನ್ನು ಕೊಟ್ಟಿಲ್ಲ, ಏನೂ ಮಾಡಿಲ್ಲ. ನೇರವಾಗಿ ಹೋಗಿ ರಾಷ್ಟ್ರಪತಿಯವರ ಕೈಗೆ ತಮ್ಮ ರಾಜೀನಾಮೆಯನ್ನು ಅರ್ಪಿಸಿದ್ದಾರೆ. ರಾಷ್ಟ್ರಪತಿಯವರು ಅದನ್ನ ಅಂಗೀಕಾರ ಮಾಡಿದ್ದಾರೆ, ಅವರು ಹೊರಗಡೆ ಬಂದಿದ್ದಾರೆ. ಅತ್ಯಂತ ವಿಲಕ್ಷಣವಾದಂಥ ಘಟನೆ, ನಿರ್ಣಾಯಕವಾದ ಸಂದರ್ಭ. ಚುನಾವಣೆ ಇನ್ನೇನು ನಾನು ಕೋಡ್ ಆಫ್ ಕಂಡಕ್ಟು ಬರಬೇಕು ಇಷ್ಟರಲ್ಲೇ. ಕಳೆದ ವರ್ಷ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಸಂದರ್ಭದಲ್ಲಿ ಮಾರ್ಚ್ ಹತ್ತನೇ ತಾರೀಕು ಕೋಡ್ ಆಫ್ ಕಂಡಕ್ಟ್ ಜಾರಿಯಾಗಿತ್ತು, ತಮಗೆ ನೆನಪಿರಬೇಕು. ಅದಾದಮೇಲೆ ಏಪ್ರಿಲ್ ಹನ್ನೊಂದರಿಂದ ಮೇ ಹತ್ತೊಂಬತ್ತರವರೆಗೆ, ಕರೆಕ್ಟಾಗಿ ಡೇಟ್ ಕೇಳಿಸ್ಕೋಬೇಕು, ಏಪ್ರಿಲ್ ಹನ್ನೊಂದರಿಂದ ಮೇ ಹತ್ತೊಂಬತ್ತರವರೆಗೆ ಏಳು ಹಂತದಲ್ಲಿ ಚುನಾವಣೆ ನಡೆದಿತ್ತು. ಏಳು ಹಂತ. ರಿಸಲ್ಟ್ ಬಂದದ್ದು ಮೇ ಇಪ್ಪತ್ತ್ಮೂರಕ್ಕೆ ಫಲಿತಾಂಶ ಬಂದಿತ್ತು. ಅತ್ಯಂತ ನಿರ್ಣಾಯಕವಾದ ಚುನಾವಣೆ ಆಗಿತ್ತು. ನರೇಂದ್ರ ಮೋದಿ ಅವರು ಮೊದಲೇ ಸಲ ಬೈ ಫ್ಲೂಕ್ ಗೆದ್ದುಬಿಟ್ಟಿದ್ದಾರೆ, ಎರಡನೇ ಸಲ ಇವ್ರು ಗೆಲ್ಲಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಎಲ್ಲರೂ ರಾಜಕೀಯ ಪಂಡಿತರು ಲೆಕ್ಕಾಚಾರ ಹಾಕ್ತಾ ಇದ್ರು. ಆ ಸಂದರ್ಭದಲ್ಲಿ ನಡೆದಂಥ ಚುನಾವಣೆ, ಹೀಗಾಗಿ ಮರೀಲಿಕ್ಕೆ ಸಾಧ್ಯವೇ ಇಲ್ಲ. ಮಾರ್ಚ್ ಹತ್ತು ಕಳೆದು ಹೋಗಿದೆ, ಇನ್ನೂ ಕೋಡ್ ಆಫ್ ಕಂಡಕ್ಟ್ ಬಂದಿಲ್ಲ. ಅದಕ್ಕಿಂತ ಮುಂಚೆ ಒಬ್ಬ ಚುನಾವಣಾ ಆಯುಕ್ತ ಈ ರೀತಿ ರಾಜೀನಾಮೆ ಕೊಟ್ಟದ್ದು ಬಹಳ ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸವಾಗಿದೆ. ಇವರು ಬಂದದ್ದು ಕೂಡ ಇಷ್ಟೇ ವಿಲಕ್ಷಣ ರೀತಿಯಲ್ಲಿ, ಅದನ್ನು ನೀವು ಮೊದಲು ಅರ್ಥ ಮಾಡ್ಕೋಬೇಕು. ಇವರು ಹತ್ತೊಂಬತ್ತು ನೂರ ಎಂಬತ್ತೈದನೇ ಬ್ಯಾಚಿನ I A S officer. ಇವರು ಈ ಇಂಡಸ್ಟ್ರೀಸ್ ಮಿನಿಸ್ಟ್ರಿನಲ್ಲಿ ಸೆಕ್ರೆಟರಿ ಆಗಿದ್ದರು. ಇದ್ದಕ್ಕಿದ್ದಾಗಿ ಇನ್ನೂ ಸರ್ವಿಸ್ ಇರುವಾಗಲೇ ನವೆಂಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ರಾಜೀನಾಮೆ ಕೊಟ್ಬಿಡ್ತಾರೆ ತಮ್ಮ ಸ್ಥಾನಕ್ಕೆ. We are S ತಗೋತಾರೆ, ರಾಜೀನಾಮೆ ಕೊಡೋದಿಲ್ಲ, we are S ತೊಗೊಂಡ್ಬಿಡ್ತಾರೆ. ಇದ್ದಕ್ಕಿದ್ದ ಹಾಗೆ ತಗೊಂಡಂಥ ವ್ಯಕ್ತಿ ಮಾರನೇ ದಿವಸ, ಒಂದೇ ದಿವಸ ನವೆಂಬರ್ ಹತ್ತೊಂಬತ್ತನೇ ತಾರೀಕು ಕಾನೂನು ಸಚಿವಾಲಯಕ್ಕೆ ಇವರ ಹೆಸರು ಹೋಗುತ್ತೆ. ಮೂರು ಜನರ ಪಟ್ಟಿಯನ್ನು ಕ್ಲಿಯರ್ ಮಾಡ್ತಾರೆ ಪ್ರಧಾನಮಂತ್ರಿಯವರು. ಅದಾದಮೇಲೆ ರಾಷ್ಟ್ರಪತಿಯವರ ಹತ್ರ ಹೋಗುತ್ತೆ. ರಾಷ್ಟ್ರಪತಿ ಹತ್ರ ಹೋದ ತಕ್ಷಣ ಇವರ ಅಂಗೀಕಾರ ಆಗುತ್ತೆ. ಆವಾಗ ಇವರು ಚುನಾವಣಾ ಆಯುಕ್ತರಾಗಿ ನೇಮಕಗೊಳ್ತಾರೆ ಅರುಣ್ ಗೋಯಲ್ ಅವರು. ಒಂದೇ ದಿನದಲ್ಲಿ ಈ ರೀತಿ ಹೇಗೆ ನೇಮಕಾತಿ ಆಗತ್ತೆ ಅಂತ ಅಸೋಸಿಯೇಷನ್ ಫಾರ್ ಡೆಮೋಕ್ರಸಿ ಅನ್ನುವಂಥ ಒಂದು ಸಂಸ್ಥೆ, ಎ ಡಿ ಆರ್ ಅಂತೇಳಿ, ಅದು ಸುಪ್ರೀಂ ಕೋರ್ಟಿಗೆ ದಾವೆ ಹಾಕತ್ತೆ.
ಸುಪ್ರೀಂ ಕೋರ್ಟ್ ಕೇಳುತ್ತೆ, ಇದ್ದಕ್ಕಿದ್ದ ಹಾಗೆ ಇವರು ನಿಯುಕ್ತಿ ಆಗಿದ್ದು ಹೇಗೆ, ಒಂದೇ ದಿನದಲ್ಲಿ ಹೇಗಾಯ್ತಿದ್ದು? ಏಕೆಂದರೆ ಪ್ರೊಸೆಸ್ ಇದೆ ಅದಕ್ಕೆ. ಮೊದಲು ಸೆಲೆಕ್ಷನ್ ಆಗಬೇಕು, ಅದಾದಮೇಲೆ ಕಾನೂನು ಸಚಿವಾಲಯಕ್ಕೆ ಬರುತ್ತೋ, ಅಲ್ಲಿಂದ ರಾಷ್ಟ್ರಪತಿ ಹೋಗಬೇಕು, ರಾಷ್ಟ್ರಪತಿಯಿಂದ ಅಂಗೀಕಾರ ಆಗಿ ಬರಬೇಕು, ಇದೆಲ್ಲ ಹೇಗಾಯಿತು ಅಂತ ಪ್ರಶ್ನೆಯನ್ನು ಎತ್ತಿದ್ರು. ಆದರೆ ಹೇಳ್ತು, ಯಾಕೆ ತ್ವರಿತವಾಗಿ ಆಗಬಾರ್ದು ಅಂತ ಎಲ್ಲಿದೆ ಅಂತ ಸರ್ಕಾರ ಪ್ರಶ್ನೆ ಕೇಳುತ್ತೆ. ಎಲ್ಲವೂ ವಿಳಂಬ ಧೋರಣೆಯಲ್ಲೇ ಯಾಕಾಗಬೇಕು, ಯಾಕೆ ಆಮೆ ವೇಗದಲ್ಲೇ ನಡಿಬೇಕು, ಹತ್ತು ವರ್ಷ ತಗೋಬೇಕು ಅಂತ ಎಲ್ಲರೂ ಇದೆಯಾ, ಅಥವಾ ಇಷ್ಟೇ ದಿವಸ ತಗೋಬೇಕು ಒಬ್ಬರನ್ನ ನೇಮಕಾತಿ ಮಾಡ್ಲಿಕ್ಕೆ ಅಂದ್ರೆ ಎಲ್ಲಾದರೂ ಇದೆಯಾ ಅಂತ ಪ್ರಶ್ನೆ ಎತ್ತತ್ತೆ ಸರ್ಕಾರ. ಅಲ್ಲಿಂದ ಇವರು ಚುನಾವಣಾ ಆಯುಕ್ತರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರು. ಮಾರ್ಚ್ ಹನ್ನೆರಡು ಹದಿಮೂರು ಜಮ್ಮು ಕಾಶ್ಮೀರ ಭೇಟಿಗೋಸ್ಕರ ಇವ್ರದ್ದು ದಿನಾಂಕ ನಿಗದಿಯಾಗಿತ್ತು. ಅದು ಕಟ್ಟ ಕಡೆಯ ಪ್ರವಾಸ ಆಗತ್ತೆ, ಅದಾದಮೇಲೆ ಚುನಾವಣೆ ದಿನಾಂಕ ನಿಗ ನಿಗದಿ ಆಗತ್ತೆ ಅನ್ನುವಂಥ ಮಾಹಿತಿ ಇತ್ತು. ಆದರೆ ಇದ್ದಕ್ಕಿದ್ದ ಹಾಗೆ ಈಗ ಮಾಡಿರೋದು ನೋಡಿ ವಿಪಕ್ಷದವರು ಹಬ್ಬ ಆದಾಗ ಆಗ್ಬಿಟ್ಟಿದೆ. ವಿಪಕ್ಷದವ್ರಿಗೆ ಎಷ್ಟು ಖುಷಿ ಆಗಿಬಿಟ್ಟಿದೆ ಅಂತಂದರೆ, ಏನದು ಚುನಾವಣಾ ಆಯೋಗದಲ್ಲಿ ಆಯುಕ್ತರೇ ನಿಲ್ಲೋದಿಲ್ಲ ಅಂದರೆ ಸರ್ಕಾರ ಹೇಗಿದೆ ಅಂತ. ಇವ್ರದ್ದು ಎರಡು ಆರ್ಗ್ಯುಮೆಂಟ್ ಇರುತ್ತೆ ವಿಪಕ್ಷದವ್ರದ್ದು. ಏನಂತ, ಒಂದನೇದ್ದು ಚುನಾವಣಾ ಆಯೋಗ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು, ಆಮೇಲೆ C B I, income tax ಎಲ್ಲರೂ ಪ್ರಧಾನಮಂತ್ರಿ ಮೋದಿ ಹೇಳ್ದಂಗೆ ಕೇಳ್ತಾರೆ, ಎಲ್ಲ ಅವರು ಅಂಡರ್ನಲ್ಲಿ ಬರ್ತಾರೆ, ಇವರೆಲ್ಲ ಅವ್ರು ಏನು ಹೇಳ್ತಾರೆ ಹಂಗೆ ಕೆಲಸ ಮಾಡ್ತಾರೆ, ಇವ್ರಿಗೆ ಯಾರಿಗೂ ಸ್ವಾಯತ್ತತೆ ಇಲ್ಲ ಅಂತ ಒಂದು ಹೋರಾಟ ಮಾಡ್ತಾರೆ. ತಮ್ಮ ವಿರುದ್ಧ ಆದಾಗ, ತಮ್ಮ ವಿರುದ್ಧ ಯಾವುದಾದ್ರೂ ತೀರ್ಮಾನಗಳಾದಾಗ ಇಂಥ ಮಾತು ಹೇಳ್ತಾರೆ, ಎಲ್ಲ ಅವ್ರ ಕೈ ಕೆಳಗಿದೆ, ಸುಮ್ಮನೆ ಹೆಸರಿಗೆ ಮಾತ್ರ ಇವರೆಲ್ಲ ಅಧಿಕಾರಿಗಳಿರೋದು, ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ ಅಂತ. ಇನ್ನೊಂದು, ಸ್ವತಃ ಪ್ರಧಾನಮಂತ್ರಿ ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲೇ ಇರಲಾರ್ದಂಥ ಚುನಾವಣಾ ಆಯೋಗ ಸ್ವಾಯತ್ತ ಸಂಸ್ಥೆ ಅದು, ಯಾರು ಬೇಕಾದ್ರೂ ಬರ್ತಾರೆ, ಯಾರು ಬೇಕಾದ್ರೂ ಹೋಗ್ತಾರೆ. ಇದರ ನಿಯುಕ್ತಿ ಬಗ್ಗೆ ಕೂಡ ಭಾಳ ದೊಡ್ಡದಾದಂಥ ರಾದ್ಧಾಂತ ಆಗಿತ್ತು, ನಿಮ್ಗೆ ಗೊತ್ತಿರಬೇಕು. ಜಸ್ಟಿಸ್ ಜೋಸೆಫ್ ಅವರು ಒಂದು ತೀರ್ಪನ್ನು ಕೊಟ್ಟರು. ಏನಂತ, ಇನ್ನು ಮೇಲೆ ಚುನಾವಣಾ ಆಯುಕ್ತರನ್ನ ನೇಮಕಾತಿ ಮಾಡುವಾಗ Chief Justice of India, Prime Minister of India, opposition leader, ಮೂರು ಜನರನ್ನ ಇಟ್ಕೊಂಡು ನೀವು ಚುನಾವಣಾ ಆಯುಕ್ತರನ್ನ ನೇಮಕಾತಿ ಮಾಡಬೇಕು ಅಂತ ಒಂದು ಜಜ್ಮೆಂಟ್ ಮಾಡಿಬಿಟ್ರು. ಜಜ್ಮೆಂಟ್ ಮಾಡಿಬಿಟ್ರು. ಆವಾಗ ಇವರಂದರು, ಅಲ್ಲ, ನಮ್ಮದು ಬ್ಯೂರೋಕ್ರಸಿ, ನಮ್ಮದು, ನಾವು ತೀರ್ಮಾನ ಮಾಡಬೇಕಾದ ಕೆಲಸ, ಇದರ ನ್ಯಾಯಾಂಗ ಯಾಕೆ ಬರುತ್ತೆ? ಅಲ್ಲಿ ಒಂದು ಮಾತನ್ನು ಹಾಕಿದ್ರು ಜಸ್ಟಿಸ್ ಜೋಸೆಫ್ ಅವರು, ಏನಂತ, ಸಂಸತ್ತಿನಲ್ಲಿ ಇದರ ಕುರಿತಾಗಿ ಕಾನೂನು ಆಗುವವರೆಗೆ ಈ ರೀತಿ ವ್ಯವಸ್ಥೆಯನ್ನು ಮಾಡಬೇಕು ಅಂತ. ಇಮ್ಮಿಡಿಯೇಟ್ ಮುಂದಿನ ಸದನದ ಮುಂದಿನ ಸಂಸತ್ನ ಅಧಿವೇಶನದಲ್ಲಿ ಸರ್ಕಾರ ಏನು ಮಾಡುತ್ತೆ, ತಕ್ಷಣ ಚೇಂಜ್ ಮಾಡಿಬಿಡುತ್ತೆ, ಒಂದು ಅದಕ್ಕೊಂದು ಪಾಲಿಸಿಯನ್ನು ಮಾಡುತ್ತೆ. ಮಾಡಿ ಈಗ ಮೊನ್ನೆ ಇಪ್ಪತ್ತೊಂಬತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಒಂದು ಹೊಸ ಅಮೆಂಡ್ಮೆಂಟ್ ಇದು ಆಗಿಬಿಡುತ್ತೆ, ಅಧಿಸೂಚನೆ ಆಗಿಬಿಡುತ್ತೆ. ಏನಂತ, ಯಾವಾಗ ನೀವು ಮೂರು ಜನ ಈ ಕ ಚುನಾವಣಾ ಆಯುಕ್ತರನ್ನು ನೇಮಕಾತಿ ಮಾಡ್ತಿರೋ, ಯಾರು ಮಾಡ್ತಾರೆ ಅಂದರೆ ಲಾ ಮಿನಿಸ್ಟರು ಪ್ಲಸ್ ಎಬ್ ಇಬ್ಬರು ಕೇಂದ್ರ ಸಚಿವರು ಒಂದು ಲಿಸ್ಟನ್ನು ಮಾಡ್ತಾರೆ. ಐದು ಜನರು ಸ್ಕ್ರೀನಿಂಗ್ ಕಮಿಟಿ ಮಾಡ್ತಾರೆ. ಐದು ಜನರ ಸ್ಕ್ರೀನಿಂಗ್ ಕಮಿಟಿ ಮಾಡಿ ಅದನ್ನು ಕಳಿಸ್ತಾರೆ. ಕಳಿಸಿದ ಮೇಲೆ ಅದು ಎಲ್ಲಿಗೆ ಬರುತ್ತೆ? Prime minister, opposition leader plus ಒಬ್ಬ ಮಿನಿಸ್ಟ್ರು, ಮೂರು ಜನರದ್ದು ಒಂದು ಕಮಿಟಿ ಇರುತ್ತೆ, ಅಲ್ಲಿಗೆ ಬರುತ್ತೆ. ಅಲ್ಲಿ ಒಬ್ಬರು ಯಾರು ಅಂತ ನೇಮಕಾತಿ ಆಗುತ್ತೆ. ಈ ರೀತಿಯಾದಂಥ ಒಂದು ಹೊಸ ಪ್ರೊಸೆಸ್ಸನ್ನು ಶುರು ಮಾಡುತ್ತೆ ಕೇಂದ್ರ ಸರ್ಕಾರ. ಯಾವ ನ್ಯಾಯಾಧೀಶರು ಇರಬೇಕು ಅಂತ ಜಸ್ಟಿಸ್ ಹೇಳಿದ್ರು, ಆ ಜಸ್ಟಿಸ್ಗೆ ವ್ಯತಿರಿಕ್ತವಾದಂಥ ಇಂಥದ್ದೊಂದು ಇದನ್ನು ಕಾನೂನನ್ನು ಜಾರಿ ಮಾಡಿಬಿಡುತ್ತೆ ಕೇಂದ್ರ ಸರ್ಕಾರ. ಮಾಡಿದ ಮೇಲೆ ಈಗ ಅಲ್ಲಿ ಅಪೋಸಿಷನ್ ಲೀಡರ್ ಅಂತಿಲ್ಲ, ಮಿನಿಮಮ್ ಐವತ್ತೈದು ಜನ ಇರಬೇಕು, ಯಾ ಐವತ್ತೆರಡು ಜನ ಇರೋದಲ್ಲ, ಐವತ್ನಾಲ್ಕು ಜನ ಇರಬೇಕು. ಆದರೂ ಕೂಡ ಅಪೋಸಿಷನ್ ಲೀಡರ್ ಅಂತ ಅಧೀರ್ ರಂಜನ್ ಚೌಧರಿ ಅವ್ರು ಮಾಡಿದ್ದಾರೆ. ಅವರು ಈ ವ್ಯವಸ್ಥೆಗೆ ಒಪ್ಕೊಳ್ಳುವಂಥ ಮನುಷ್ಯ ಅಲ್ಲ. ಇನ್ನು ಎರಡು ಓಟ್ ಬೇಕು, ಒಂದು ಓಟ್ ಪ್ರೈಮ್ ಮಿನಿಸ್ಟರ್ ಇರುತ್ತೆ, ಒಬ್ಬ ಇನ್ನೊಂದು ಮಿನಿಸ್ಟರ್ ಇದ್ದೇ ಇರ್ತಾರೆ. ಅಲ್ಲಿಗೆ ಇವ್ರು ಯಾರನ್ನ ಬೇಕೋ ಅಪಾಯಿಂಟ್ ಮಾಡ್ಬೋದು. ನಾಮಕೆ ವಾಸ್ತೆ ಒಬ್ಬ ಅಪೋಸಿಷನ್ ಲೀಡರ್ ಅನ್ನೋ ಥರ ಇದೆ ಅನ್ನುವಂಥ ಮಾತಿದೆ ಅದ್ರ ಬಗ್ಗೆ. ಅದಿರಲಿ. ಈಗ MallikarjunKharge ಅವರ ವಾದ ಏನು ಅಂತಂದ್ರೆ, ಇದು ಕಮಿಷನ್ ಅಲ್ಲ, ಇದು ಒಮಿಷನ್, ಇದು ವಾಂತಿ ಆಗ್ತಾ ಇದೆ. ArunGoel ಅವರು ಪತ್ರಿಕಾಗೋಷ್ಠಿ ಮಾಡಿ ಹೇಳಬೇಕು, ಏನಾಗಿದೆ ಅನ್ಯಾಯ, ಏನು ನಡೀತಾ ಇದೆ ಸರ್ಕಾರದಲ್ಲಿ ಅಂತ ಹೇಳಬೇಕು. ದಿಢೀರಂತ ಈ ಥರ ರಾಜೀನಾಮೆ ಕೊಟ್ಟದ್ದು ಯಾಕೆ ಅವರು? ಚುನಾವಣೆ ಹೊಸಲಲ್ಲಿದೆ, ಇಂಥ ನಿರ್ಣಾಯಕ ಘಟ್ಟದಲ್ಲಿ ಬಿಟ್ಟು ಹೋಗಿದ್ದಾರೆ ಅಂದರೆ ಏನೋ ದೊಡ್ಡದಾದಂಥದ್ದೇ ನಡೆದಿದೆ ಅನ್ನುವಂಥದ್ದು ಒಂದು ವಾದವನ್ನು ಮಂಡನೆ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಳ್ಳುವಂಥ ಒಂದು ವಾತಾವರಣ ನಿರ್ಮಾಣ ಮಾಡ್ತಾ ಇದ್ದಾರೆ. ಹೇಗಾದರೂ ಮಾಡಿ ಆಡಳಿತ ಪಕ್ಷದ ಮೇಲೆ, ಸರ್ಕಾರದ ಮೇಲೆ ತಮ್ಮ ಒತ್ತಡವನ್ನು ಹೇರುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವ್ರ ಹತ್ರ ಈಗ ಅಸ್ತ್ರಗಳೇ ಇಲ್ಲ. ವಿಪಕ್ಷದವ್ರ ಬಳಿ ಹಗರಣಗಳು ಯಾವುದೂ ಹಗರಣ ಇಲ್ಲ, ಹೀಗಾಗಿ ಅದನ್ನ ಟೀಕೆ ಮಾಡೋಕ್ಕಾಗಲ್ಲ. ಈತ ಮತಾಂಧ ಅಂತ NarendraModi ಅವ್ರನ್ನ ಹೇಳೋಕ್ಕಾಗಲ್ಲ, ಯಾಕಂದರೆ ಎಲ್ಲ ಧರ್ಮದವ್ರಿಗೂ ಆಗುವಂಥ ಸ್ಕೀಮ್ಗಳನ್ನ ಮಾಡಿದ್ದಾರೆ. ಯಾವುದೋ ಪರ್ಟಿಕ್ಯುಲರ್ ಇವ್ರಿಗೆ ಅಂತೇಳಿ ಯಾರಿಗೂ ಅಪೀಸ್ಮೆಂಟ್ ಪಾಲಿಟಿಕ್ಸ್ ಮಾಡಿಲ್ಲ. ಆ ರೀತಿಯಾಗಿ ಇವ್ರ ಮೇಲೆ ಮಾಡ್ಲಿಕ್ಕಾಗಲ್ಲ. ಇವ್ರ ಮಂತ್ರಿಗಳು ಭ್ರಷ್ಟರು ಅಂತ ಯಾರ ಮೇಲೆ ಇವ್ರು ಹೇಳಲಿಕ್ಕಾಗಲ್ಲ. ಯಾವುದೇ ಮಂತ್ರಿಗಳಂತ ಯಾವುದೇ ಸ್ಕ್ಯಾಂಡಲ್ಗಳಲ್ಲಿ ಸಿಗಾಕೊಂಡಿಲ್ಲ. ಹಾಗಾದ್ರೆ ಏನು ಮಾಡಬೇಕು? ಈಗ ಚುನಾವಣೆ ಆಯುಕ್ತರು ರಾಜೀನಾಮೆ ಕೊಟ್ಟಿದ್ದಾರೆ ArunGoel ಅವರು, ಆದ್ದರಿಂದ ಇದು ಸರ್ಕಾರದ ತಪ್ಪು, ಏನೋ ದೊಡ್ಡದಾದಂಥ ಹಗರಣ ನಡೆದಿದೆ. ಒಂದು ಸಲ ಯೋಚನೆ ಮಾಡಬೇಕು. ಮುಂಚೆ ಭಾರತ ದೇಶದ ವ್ಯವಸ್ಥೆ ಹೇಗಿತ್ತು? ಇಡೀ ದೇಶಕ್ಕೆ ಒಬ್ಬರೇ ಒಬ್ಬರು ಚುನಾವಣಾ ಕಮಿಷನರ್ ಇದ್ರಿ, ಅವ್ರ ಹೆಸರು TNSheshan ಅಂತ. ಹೇಗೆ ಕಾಂಗ್ರೆಸ್ ಸರ್ಕಾರವನ್ನು ನಡಗಿಸಿದ್ರು ಅಂದರೆ RajivGandhi ಪತ್ರಗುಟ್ಟು ಹೋಗಿದ್ರು. ಅವರೇ ಮಾಡಿದ್ರು TNSheshan ಅವ್ರಿಗೆ. TNSheshan RajivGandhi ಅವ್ರಿಗೆ ಮುಂಚೆ ಸೆಕ್ಯೂರಿಟಿ ಇನ್ಚಾರ್ಜ್ ಇದ್ದಂಥವ್ರು, ಸೆಕ್ಯೂರಿಟಿ ಆಫೀಸರ್ ಆಗಿದ್ದರು ಅವರು. ಅದನ್ನು ಹೆಡ್ ಮಾಡ್ತಾಯಿದ್ರು, ಸೆಕ್ಯೂರಿಟಿನ, ಪ್ರೈಮ್ ಮಿನಿಸ್ಟರ್ ಸೆಕ್ಯೂರಿಟಿ ಹೆಡ್ ಮಾಡ್ತಾಯಿದ್ರು. ಅವ್ರನ್ನ ಭಾಳ ನಿಷ್ಠ ಮನುಷ್ಯ ಇವರು, ಸಾಲಿಡ್ ಮನುಷ್ಯ ಅಂತ. Mister Rajiv Gandhi, you can't go like that, come in ಅಂತ ಕರೆಯೋರು. RajivGandhi ಜನರ ಮಧ್ಯೆ ನುಗ್ಗಿ ಬಿಡೋರು ಇದ್ದಕ್ಕಿದ್ದ ಹಾಗೆ, ಪ್ರೋಟೋಕಾಲ್ ಮಿಸ್ ಮಾಡಿಬಿಡೋರು, ಬೇಜವಾಬ್ದಾರಿತೆಯಿಂದ ಎಲ್ಲಿ ಬೇಕಲ್ಲಿ ಜನರ ಮಧ್ಯೆ ಹೋಗ್ಬಿಡೋರು. ಆವಾಗ TNSheshan ಬಾಯಿಗೆ ಬಂದಾಗ ಕರೆದು ವಾಪಸ್ ಕರೆದು ನಿಲ್ಸೋರು. ಈ ಮನುಷ್ಯ ದಕ್ಷ ಇದ್ದಾರೆ, ಈತ ಚುನಾವಣೆ ಆಯೋಗಕ್ಕಾಗಲಿ ಅಂತ ತಂದು ನಿಲ್ಸಿದ್ರು. TNSheshan ಚುನಾವಣಾ ಆಯೋಗದಲ್ಲಿ ಇರುವಂಥ ಎಲ್ಲ ಕಾನೂನುಗಳೇನಿದಾವಲ್ಲ, ಎಲ್ಲ ಹಲ್ಕಿ ತಾವಿನ ಥರ ಇದ್ದಂಥ ಚುನಾವಣಾ ಆಯೋಗಕ್ಕೆ ಎಲ್ಲ ಜೀವ ಕೊಟ್ಟರು. ಯಾವ್ಯಾವ ಕಾನೂನುಗಳಿದ್ದಾವೆ, ಏನೇನು ರೂಲ್ಸ್ ಇದೆ, ಸಂಹಿತೆಗಳಿದಾವೆ, ನೀತಿ ಸಂಹಿತೆಗಳಿದಾವೆ, ಚುನಾವಣೆಗೆ ಸಂಬಂಧಪಟ್ಟಂಥ ಎಲ್ಲ ನೀತಿ ಸಂಹಿತೆಗಳನ್ನ ಜಾರಿ ಮಾಡ್ಲಿಕ್ಕೆ ಶುರು ಮಾಡಿದರು. ಲೆಕ್ಕ ಕೊಡಬೇಕು ಅಂತ ಹೇಳಿದರು, ಅಫಿಡೇವಿಟ್ ಹಾಕಬೇಕು ಅಂತ ಹೇಳಿದರು, ಇಡೀ ಸಂಬಂಧಿಕರದೆಲ್ಲ ಅಫಿಡೇವಿಟ್ ಹಾಕಬೇಕು ಅಂತ ಹೇಳಿದರು, ಪ್ರತಿ ದಿವಸ ಲೆಕ್ಕಾಚಾರ ಕೊಡಬೇಕು ಅಂತ ಹೇಳಿದರು, ಇಷ್ಟು ದುಡ್ಡನ್ನು ಇಷ್ಟರಲ್ಲೇ ಮುಗಿಸ್ಬೇಕು, ಅದರ ಲೆಕ್ಕಾಚಾರ ಬರಬೇಕು ಅಂತ ಹೇಳಿದರು, ಇಲ್ಲದೇ ಇದ್ರೆ ನಿಮ್ದು ಹೊಟ್ಟೆ ಹೋಗುತ್ತೆ ಅಂತ ಹೇಳಿ ಈ ಥರದ್ದು ಏನೇನಿದಾವೆ ಎಲ್ಲವನ್ನೂ ನೀತಿ ಸಂಹಿತೆ ಜಾರಿ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ರು. ಕಾಂಗ್ರೆಸ್ ಅಲ್ಲಾಡ್ಲಿಕ್ಕೆ ಶುರು ಮಾಡ್ತು. ನರಸಿಂಹರಾವ್ ಅವ್ರಿಗೆ ಏನು ಮಾಡ್ಬೇಕು ಅರ್ಥ ಆಗಲಿಲ್ಲ.
ಕೊನೆಗೆ ಅವ್ರನ್ನ ಕರ್ಬ್ ಮಾಡಲಿಕ್ಕೆ ಇಬ್ಬರನ್ನ ತಂದರು ಅವ್ರ ವಿರುದ್ಧವಾಗಿ, ಒಬ್ಬ ಕೃಷ್ಣಮೂರ್ತಿ ಅಂತ, ಒಬ್ಬರು ಸಿಂಗ್ ಅಂತೇಳಿ. ಅವ್ರ ಕೆಲಸ ಏನಂದರೆ TNSheshan ಏನು ಹೇಳ್ತಾರೆ, ಇಲ್ಲ ಅನ್ಬೇಕು ಅವ್ರು. ನೀವೇನೇ ತೀರ್ಮಾನ ಮಾಡ್ಬೇಕಾದ್ರೆ ಮೂರು ಜನ ಇರ್ತೀರಿ, ಮೂರು ಜನರಲ್ಲಿ ವೋಟಿಂಗ್ ಆಗಬೇಕು. ವೋಟಿಂಗ್ ಆದಾಗ TNSheshan ಒಬ್ಬ ಸಿಂಗಲ್ ಆಗಿಬಿಡ್ತಾರೆ, ಅವರಿಬ್ಬರು ಸೇರಿ ಮತ ಹಾಕ್ತಾರೆ. ಇಂಥದ್ದೊಂದು ಷಡ್ಯಂತ್ರವನ್ನು, ಕುತಂತ್ರವನ್ನು ಜಾರಿಗೆ ತಂದದ್ದು ಪಿ ವಿ ನರಸಿಂಹರಾಯರು. ಅವ್ರು ಮಾಡಿರೋ ಕೆಲಸ ಇದು. ಮೂರು ಜನ ಇರಲಿಲ್ಲ ಚುನಾವಣಾ ಆಯೋಗಕ್ಕೆ ಮುಂಚೆ. ಈಗ ಯಥಾ ಪ್ರಕಾರ ಒಬ್ಬರೇ ಒಬ್ಬರು ಉಳ್ಕೊಂಡಿದ್ದಾರೆ. ಬೈ ಚಾನ್ಸ್ ಮಾಡಬೇಕು ಅಂದರೆ ನರಸಿ NarendraModi ಅವರು ಈಗ ಪ್ರವಾಸದಲ್ಲಿದ್ದಾರೆ. ನಿನ್ನೆ ವಾರಣಾಸಿಯಲ್ಲಿದ್ದರು. ವಾರಣಾಸಿನಲ್ಲಿ ಕಾಶಿ ವಿಶ್ವನಾಥನ ದರ್ಶನ ಮಾಡಿ ಜಲಾಭಿಷೇಕ ಮಾಡಿಕೊಂಡು ಪುನೀತರಾದರು, ಪಾವನರಾದರು, ಗಂಗೆಯ ದರ್ಶನ ಮಾಡಿದರು. ತಮ್ಮ ಲೋಕಸಭಾ ಕ್ಷೇತ್ರ ಅಲ್ಲಿಯ ಎಂ ಪಿ ಬೇರೆಯವರು. ನೋಡಿ ಅಲ್ಲಿ ಭಾಗ್ಯ ನೋಡಿ, ವಾರಣಾಸಿಯ ಭಾಗ್ಯ ನೋಡಿ, ಎಂಥ ಎಂ ಪಿಯನ್ನು ಪಡೆದಿದ್ದಾರೆ ಅವರು, ಎಂಥ ಧನ್ಯರು ಅವರು, ಆಲೋಚನೆ ಮಾಡಿರಿ. ಆಯ್ತು, ಅದಾದಮೇಲೆ ಅವ್ರ ಪ್ರ ಪ್ರವಾಸ ಇದೆ. ಹದಿನಾರನೇ ತಾರೀಕು ವಾಪಸ್ ಬರ್ತಾರೆ. ದಿಲ್ಲಿಗೆ ಬಂದಮೇಲೆ ಒಂದು ಸಭೆ ಸಭೆ ನಡಿಬೇಕು, ಆ ಸಭೆಯಲ್ಲಿ ಹೆಸರುಗಳು ಬರಬೇಕು, ಅದಾದಮೇಲೆ ಇಬ್ಬರು ನೇಮಕಾತಿ ಮಾಡಬೇಕು. ಇಲ್ಲ ಅಂದರೆ ಈಗಿರುವಂಥ ಒಬ್ಬನೇ ವ್ಯಕ್ತಿ ಚುನಾವಣೆ ಡಿಕ್ಲೇರ್ ಮಾಡಲಿಕ್ಕೆ ಯಾವುದೇ ರೀತಿಯ ಸಣ್ಣ ಸಮಸ್ಯೆಗಳಿರೋದಿಲ್ಲ. ಈಗಾಗಲೇ ಎಲ್ಲ ತಯಾರಿ ಆಗಿಬಿಟ್ಟಿದೆ. ಆಮೇಲೆ ಈ ಮೂರು ಜನ ಚುನಾವಣಾ ಕಮಿಷನರ್ ಇದ್ದಾರಲ್ಲ, ಇವರೇ ಊರೂರಿಗೆ ಹೋಗಿ ಎಲ್ಲ ಮಾಡಬೇಕು ಅಂತ ಏನು ಕಾಯ್ದೆ ಇಲ್ಲ. ಅದಕ್ಕೆ ಆಯಾ ರಾಜ್ಯಗಳಿಗೆ ವ್ಯವಸ್ಥೆಗಳಿದ್ದೇ ಇರುತ್ತೆ, ಕೇವಲ ಮಾನಿಟರ್ ಮಾಡುವಂಥ ಹುದ್ದೆಗಳಿವು. ಆದರೆ ಕಾಂಗ್ರೆಸ್ಸು MallikarjunKharge ಅಂಥವ್ರಿಗೆ ಬೇರೆ ಅಸ್ತ್ರಗಳಿಲ್ಲದೆ ಇರೋದ್ರಿಂದ ಈ ಅಸ್ತ್ರವನ್ನು ಪ್ರಯೋಗ ಮಾಡ್ತಾ ಇದ್ದಾರೆ. NarendraModi ಅವ್ರಿಗೆ ಇವ್ಯಾವ ಹತ್ತಲ್ಲ, ಯಾಕಂದ್ರೆ ಅವ್ರ ಗುರಾಣಿ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂದರೆ ಅವ್ರಿಗೆ ಯಾರೇ ಅಸ್ತ್ರವನ್ನು ಬೀಳಿಸಿದ್ರು ಅವ್ರ ಪ್ರತ್ಯಾ ಪ್ರತ್ಯಾಸ್ತ್ರ ಕೆಳಗೆ ಹೊಡೆದು ಬೀಳಿಸ್ಬಿಡುತ್ತೆ. ಅಂಥ ಪವರ್ ಇರುವಂಥ ಮನುಷ್ಯ NarendraModi. ಯಾಕೆ ಇವ್ರು ರಾಜೀನಾಮೆ ಕೊಟ್ಟರು ಅಂತ ಇನ್ನೂ ತನಕ ಅಚ್ಚರಿ. ಯಾಕೆಂದರೆ ಈ ಮನುಷ್ಯ ಆರೋಗ್ಯ ಸರಿ ಇರಲಿಲ್ಲ ಅಂತ ಕೆಲವರು ಇದ್ರೆ ಹೇಳ್ಕೊಂಡ್ರಂತೆ. ಈ ಹಿಂದೆ ಬಿಡುವಾಗಲೂ ದಿಢೀರಂತ ಕೆಲಸ ಬಿಟ್ಟಿದ್ದು. ಇವರು ಮನಸ್ಥಿತಿ ಏನು ಅಂತ ಹೇಳಲಿಕ್ಕೆ ಸಾಧ್ಯ ಆಗಲಾರ್ದಂಥದ್ದು. ವಿಷಯ ಮತ್ತೆ ಬಂದಾಗ ತಮ್ಮ ಜೊತೆ ಚರ್ಚೆ ಮಾಡ್ತೀನಿ. ವಿಷಯ ಗೊತ್ತಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿದ ಸಂಚಿಕೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಮೊನ್ನೆ ನಿಮ್ಗೆ ಒಂದು ಮಾತು ಹೇಳಿದ್ದೆ, ಪ್ರತಿ ಸಲ ನೋಡುವಾಗ ಮೊದಲು ಲೈಕನ್ನು ಪ್ರೆಸ್ ಮಾಡಿ, ಅದು ಜಸ್ಟ್ ಜಾಸ್ತಿ ಜನರಿಗೆ ರೀಚ್ ಆಗ್ಲಿಕ್ಕೆ ಸಹಾಯ ಆಗತ್ತೆ ಅಂತ ನಂಗೆ ಯಾರೋ ಹೇಳಿದರು ತಾಂತ್ರಿಕವಾಗಿ, ಬೇರೆ ಯಾವುದೇ ಉದ್ದೇಶದಿಂದ ಅಲ್ಲ. ದಯವಿಟ್ಟು ವಿಡಿಯೋ ನೋಡುವಾಗ ಇಷ್ಟ ಆದ ತಕ್ಷಣ ಒಂದು ಲೈಕ್ ಅಂತ ಒತ್ತಿ ಅದಾದಮೇಲೆ ಕಮೆಂಟ್ ಹಾಕಿ ಅಂತ. ಮತ್ತು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಯಥಾ ಪ್ರಕಾರ ಆರ್ಥಿಕವಾಗಿ ಬೆಂಗಾವಲಾಗಿ ನಮಸ್ಕಾರ.